ನಮಸ್ಕಾರ ಗೆಳೆಯರ, ನಾನು ನಿಮ್ಮ RB. King Ravi Barki. ವಿಷಯ ಏನಪ್ಪ ಅಂದ್ರೆ, ನಾವು ಬಂದಿವತ್ತ ಶಬರಿ ಕೊಳಕ್ಕೆ. ಬರ್ರಿ, ದೇವ್ರ ದರ್ಶನ ಮಾಡ್ಕೊಂಬಂದ್ಬಿಟ್ಟ ತೋರಿಸ್ತಾನ. ಹಿಂದಗಡೆ ಒಂದು ಫಾಲ್ಸ್ ಐತಂತ, ಅಲ್ಲಿ ಹೋಗಿ ಬರ್ನು. ನೋಡ್ರಿ, ದೇವಸ್ಥಾನದ ಶಬರಿ ದೇವಸ್ಥಾನ. ನೋಡ್ರಿ, ಶಬರಿ ದೇವತೆಗೆ ನಮಸ್ಕಾರ ಮಾಡ್ಕೊರಿ. ನೋಡ್ರಿ, ದರ್ಶನ ಆಯಿತು, ಹೋಗೋಣ ಬರ್ರಿ. ನಾವು ಅಲ್ಲಿ ಫಾಲ್ಸ್ ಕಡೆ ಹಿಂದಾಗ, ಇಲ್ಲೇ ಹಿಂದೈತಿ, ಹೋಗೋಣ ಬರ್ರಿ ಅಲ್ಲಿ. ನೋಡ್ರಿ, ಇಲ್ಲೊಂದು ದೇವಸ್ಥಾನ ಐತಿ, ಒಳಗೆ ರಾಮ ಅಂತ ರಾಮನ ಲಿಂಗ ಐತಿ. ನೋಡ್ರಿ, ಇಲ್ಲಿ ನಮ್ಮ ಆಂಜನೇಯ ಬೇಟಕನ ಹೋಗುವಾಗ. ನೋಡ್ರಿ, ಬಂದ್ವಿ ಫಾಲ್ಸ್. ನೋಡ್ರಿ, ನಾವು ಒಂದು ಬ್ಲಾಗ್ ಲ್ಯಾಂಡ್ ಮಾಡೋ ಸಮಯ ಇಲ್ಲಿ. ನೋಡ್ರಿ, ಲಾಸ್ಟ್ ಒಂದು ಕ್ಲಿಪ್ ಹಾಕ್ತಾನೆ, ವಿಡಿಯೋ ನೋಡಿ ಎಂಜಾಯ್ ಮಾಡಿ.